ಮನೆ ತುಂಬ ಜನ, ಹೆಂಗಸರೆಲ್ಲ ಮೈ ತುಂಬ ಒಡವೆ, ಭರ್ಜರಿ ಸೀರೆ ಉಟ್ಟು ಬೇಗ ಬೇಗ ಕೆಲಸ ಮಾಡ್ತಾ ಇದ್ರೆ, ಗಂಡಸರೆಲ್ಲ ಪಂಚೆ ಶರ್ಟ್ ವೈಟ್ ಆ್ಯಂಡ್ ವೈಟಲ್ಲಿ ಫುಲ್ ಮಿಂಚಿಂಗ್. ಅವರೆಲ್ಲ ಕೆಲಸ ಮಾಡೋದ್ರಲ್ಲಿ ಫುಲ್ ಬ್ಯುಸಿ. ಅಲ್ಲಿ ಎಲ್ಲರೂ ಮುಹೂರ್ತ ಟೈಮ್ ಆಯಿತು ಅಂತ ಗಡಿಬಿಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲರ ಮುಖದಲ್ಲೂ ಖುಷಿ ತುಂಬಿ ತುಳುಕ್ತಾ ಇತ್ತು. ಆದರೆ ಮದುವೆ ಹುಡುಗಿ ಮಾಯಾ ಮಾತ್ರ ಮನಸ್ಸಲ್ಲಿ ಅಳ್ತಾ ಕೂತಿದ್ಲು. ಎಲ್ಲರಿಗೂ ಮದುವೆ ಅಂದರೆ ಕೋಟಿ ಕನಸುಗಳು ನನಸಾಗುವ ದಿನ. ಗಂಡು ಹೆಣ್ಣು ಇಬ್ಬರು ಖುಷಿ ಖುಷಿಯಾಗಿ ಹೊಸ ಜೀವನಕ್ಕೆ ಕಾಲಿಡುವ ದಿನ. ಆದರೆ ಅವಳಿಗೆ ಸಾವಿರಾರು ಚೇಳುಗಳನ್ನು ಮೈ ಮೇಲೆ ಹಾಕಿದ ಹಾಗೆ ಆಗ್ತಾ ಇತ್ತು. ಅವಳಿಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಮದುವೆ ಬೇಡ ಅಂತ ಹೇಳಿದರೆ ಮನೆಯವರು ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ಅವಳ ಬಳಿ ಉತ್ತರ ಇರಲಿಲ್ಲ. ಯಾಕಂದರೆ ಮಾಯಾ ಲವ್ ಮಾಡುವ ವಿಷಯ ಮನೆಯವರಿಗೆ ಗೊತ್ತೇ ಇರಲಿಲ್ಲ. ಹೇಳೋಣ ಅಂದರೆ ಅವಳು ಲವ್ ಮಾಡ್ತಾ ಇರುವ ಪುಣ್ಯಾತ್ಮ ಎಲ್ಲಿದ್ದಾನೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಎಲ್ಲಾದರೂ ಓಡಿ ಹೋಗೋಣ ಅಂದರೆ ಧೈರ್ಯ ಬರ್ತಾ ಇಲ್ಲ. ಜೊತೆಗೆ ಅಪ್ಪ ಅಮ್ಮನ ಮರ್ಯಾದೆ ದೊಡ್ಡದು. ಅಪ್ಪ ಅಮ್ಮ ನನ್ನ ಜೀವ, ಅವರಿಗೆ ಮೋಸ ಮಾಡೋಕೆ ಇಷ್ಟ ಆಗ್ತಾ ಇಲ್ಲ. ಅವಳಿಗೆ ನಿನ್ನೆಯಿಂದ ಇದರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟು ಹೋಗಿತ್ತು. ಮಾಯಾ ಅಪ್ಪ ಅಮ್ಮನ ಮುದ್ದಿನ ಅರಗಿಣಿ. ಅವರಿಗೆ ಮಗಳಂದ್ರೆ ಜೀವ, ಮಗಳಿಗೆ ತಂದೆ ತಾಯಿ ಅಂದರೆ ಜೀವ. ಮಾಯಾ ಅವಳ ಕ್ಲಾಸ್ಮೇಟ್ ರಂಜಿತ್ನ ಇಷ್ಟಪಡ್ತಾ ಇದ್ಲು. ಇವತ್ತು ಅವಳ ಮದುವೆ ಎಂಬುದು ಅವನಿಗೂ ಗೊತ್ತಿಲ್ಲ. ಇವತ್ತು ಮಾಯಾ ಮದುವೆ ಆಗ್ತಾ ಇರುವ ಹುಡುಗ ಅಪ್ಪನ ಫ್ರೆಂಡ್ನ ಮುದ್ದಿನ ಪುತ್ರ ಸಂತೋಷ್. ಹೇಳಬೇಕಂದ್ರೆ ಸಂತೋಷ್ ಎರಡೂ ಫ್ಯಾಮಿಲಿಗೂ ಮುದ್ದಿನ ಮಗ. ಯಾಕಂದ್ರೆ ಮಾಯಾಳ ತಂದೆ ಹಾಗೂ ಸಂತೋಷ್ನ ತಂದೆ ಒಟ್ಟಿಗೆ ಸೇರಿ ನಡೆಸ್ತಾ ಇರುವ ಬಿಸ್ನೆಸ್ಸನ್ನು ಇವಾಗ ಸಂತೋಷನೇ ನಡೆಸ್ತಾ ಇರೋದು. ಅವನ ಮಾತು ಅಂದರೆ ಎಲ್ಲರಿಗೂ ವೇದವಾಕ್ಯ. ಅವನು ನನಗೆ ಮಾಯಾ ಇಷ್ಟ, ಅವಳನ್ನು ಮದುವೆ ಆಗ್ತೇನೆ ಅಂತ ಒಂದೇ ಮಾತು ಹೇಳಿದ್ದು. ಮಾಯಾಳ ಅಪ್ಪ ಅಮ್ಮ ಅಂತೂ ಅವನೇ ನಮ್ಮ ಮನೆಯ ಅಳಿಯ ಅಂತ ಡಿಸೈಡ್ ಮಾಡಿಯೇ ಬಿಟ್ರು. ಇನ್ನು ಅವರ ಮನೆಯಲ್ಲಿ ಕೇಳುವುದೇ ಬೇಡ. ಮಾಯಾ ಮದುವೆ ಬೇಡ ಅಂತ ಹೇಳಿದ್ರು ಕೇಳಿಸಿಕೊಳ್ಳಲು ಯಾರೂ ತಯಾರಿರಲಿಲ್ಲ. ಅವರಿಬ್ಬರ ಮದುವೆ 15 ದಿನದ ಗ್ಯಾಪ್ನಲ್ಲಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೆನೆಸಿಕೊಂಡು ಮಾಯಾ ಕಣ್ಣೀರಿಡ್ತಾ ಇದ್ದು, ಎಲ್ಲ ಆಗಿದ್ದು ಈ ಸಂತೋಷದಿಂದನೇ. ಇವಾಗ ನಾನು ಮದುವೆ ಮಾಡಿಕೊಳ್ಳಲೇಬೇಕು, ಬೇರೆ ಆಪ್ಷನ್ ಇಲ್ಲ. ರಂಜಿತ್ ಜೊತೆ ಮದುವೆ ಹಾಗಾಗಬೇಕು ಹೀಗಾಗಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಆದರೆ ಇವತ್ತು ಅಳುತ್ತಾ ಅಳುತ್ತಾ ಹಸೆ ಮನೆ ಏರ್ತಾ ಇದ್ದೇನೆ ಅಂತ ಕೊರಗ್ತಾಳೆ. ಮದುವೆ ಮುಹೂರ್ತ ಹತ್ರ ಇದೆ ಅಂತ ಎಲ್ಲರೂ ಮಾಯಾಳನ್ನು ಬೇಗ ಬೇಗ ರೆಡಿ ಮಾಡಿ ಮಂಟಪಕ್ಕೆ ಕರೆದುಕೊಂಡು ಬಂದು ಎಲ್ಲ ಶಾಸ್ತ್ರ ಆಗಿ ಮದುವೆ ನಡೆದೇ ಹೋಯಿತು. ಅವಳ ಕುತ್ತಿಗೆಗೆ 3 ಗಂಟು ಬಿತ್ತು. ಪಾಪ ಆ ಹುಡುಗಿಗೆ ತುಂಬಾ ಕಿರಿಕಿರಿ ಆಗ್ತಾ ಇದ್ರೂ ಎಲ್ಲವನ್ನು ಸಹಿಸಿಕೊಂಡಿದ್ಲು. ಸಂತೋಷನ ಮುಖ ಕೂಡ ನೋಡಕ್ಕೆ ಹೋಗಲಿಲ್ಲ. ನಿಜ ಹೇಳಬೇಕಂದ್ರೆ ಮೊದಲಿನಿಂದಲೂ ಅವಳಿಗೆ ಅವನನ್ನು ಕಂಡ್ರೆ ಏನೋ ಒಂಥರ ಭಯ. ಅವನಿಗೆ ಒರಟುತನ ಸ್ವಲ್ಪ ಜಾಸ್ತಿ. ಮೊದಲೇ ಪರಿಚಯ ಇದ್ದಿದ್ರಿಂದ ಯಾವಾಗ ನೋಡಿದ್ರೂ ಜಗಳ, ಹೊಂದಾಣಿಕೆ ಇರಲಿಲ್ಲ. ಮನೆಗೆ ಬಂದರೂ ಅವರಿಬ್ಬರ ನಡುವೆ ಮಾತುಕತೆ ಇರ್ತಾ ಇರಲಿಲ್ಲ.
ಮಾಯಾಳಿಗೂ ಅವನ ಜೊತೆ ಮಾತನಾಡುವುದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಮನೆಗೆ ಬಂದರೆ ಎಲ್ಲರೂ ಒಂದು, ಮಾಯಾ ಮಾತ್ರ ಒಬ್ಬಂಟಿ. ಅವನು ಬಂದಾಗ ಅವಳು ಒಂದು ಮೂಲೆಯಲ್ಲಿ ಮೊಬೈಲ್ ನೋಡ್ತಾ ಅದರಲ್ಲಿ ಬ್ಯುಸಿ ಆಗ್ತಾ ಇದ್ಲು. ಯಾವಾಗಲೂ ಮನೆ ಬಿಟ್ಟರೆ ಕಾಲೇಜ್ ಅಂತ ಒಬ್ಬಂಟಿಯಾಗಿಯೇ ಇರ್ತಾ ಇದ್ಲು. ಅದಕ್ಕೆ ಅವಳ ಅಮ್ಮ ಇವಳೊಬ್ಬಳು ಒಂಟಿ ಪಿಶಾಚಿ ಅಂತ ರೇಗಿಸ್ತಾ ಇದ್ರು. ಮದುವೆಯ ಶಾಸ್ತ್ರ ಮುಗಿದ ಮೇಲೆ ಸಂತೋಷನ ಮನೆಗೆ ಹೋಗಬೇಕಿತ್ತು. ಅಲ್ಲಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡಬೇಕಿತ್ತು. ಅಪ್ಪ ಅಮ್ಮನ ತಬ್ಬಿ ಜೋರಾಗಿ ಅಳ್ತಾ ಇದ್ಲು. ಆಗ ಅತ್ತೆ ಬಂದು ಸಮಾಧಾನ ಮಾಡಿ ಸಂತೋಷನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇಬ್ಬರ ಮನೆ ಕೂಡ ಒಂದು 2 ಕಿಲೋಮೀಟರ್ ದೂರದ ಅಂತರದಲ್ಲಿತ್ತು. ಮಡಿಲಿಗೆ ಅಕ್ಕಿ ಹಣ ಎಲ್ಲ ಹಾಕಿ ಸೇರನ್ನು ಹೊಸ್ತಿಲ ಮೇಲೆ ಇಟ್ಟು ಒದ್ದು ಬರೋಕೆ ಹೇಳಿದ್ರು. ಬಲಗಾಲಿಟ್ಟು ಮನೆ ಒಳಗೆ ಪ್ರವೇಶ ಮಾಡಿದ್ಲು ಮಾಯಾ. ಅವಳ ಹೊಸ ಜೀವನಕ್ಕೆ ಸಂತೋಷನ ಜೊತೆಗೆ ಗೃಹ ಪ್ರವೇಶ ಮಾಡಿದ್ದು. ದೇವರ ಕೋಣೆಗೆ ಹೋಗಿ ದೀಪ ಹಚ್ಚಿ ಅತ್ತೆ ಮಾವ ಮಡಿಲ ಮೇಲೆ ಕೂರಿಸಿಕೊಂಡು ಸಿಹಿ ತಿನ್ನಿಸಿದ್ರು. ಅವಳಿಗೆ ಈ ಶಾಸ್ತ್ರಗಳನ್ನು ಮಾಡುವುದು ಅಂದರೆ ತುಂಬಾನೇ ಇಷ್ಟ ಇತ್ತು. ಆದರೆ ಮನಸ್ಸಿಗೆ ಇಷ್ಟ ಇಲ್ಲದೆ ಇರುವವರನ್ನು ಮದುವೆಯಾಗಿದ್ದು ಅವಳಿಗೆ ಬಿಸಿ ತುಪ್ಪದ ಹಾಗಿತ್ತು. ಮಾಡಲು ಮನಸ್ಸಿಲ್ಲದಿದ್ದರೂ ಎಲ್ಲವನ್ನು ಮಾಡಿ ಮುಗಿಸಿದ್ಲು. ಎಲ್ಲ ಶಾಸ್ತ್ರ ಆಗಿ ಅತ್ತೆ ಅವಳಿಗೆ ಸೀರೆ ಒಡವೆ ಬಿಚ್ಚಿ ಸಿಂಪಲ್ ಸೀರೆ ಹಾಕಿ ಮನೆಯ ರೀತಿ ರಿವಾಜುಗಳ ಬಗ್ಗೆ ಹೇಳ್ತಾ ಇದ್ರು. ಆದರೆ ಅತ್ತೆ ಹೇಳಿದ್ದ ಒಂದೇ ಒಂದು ಮಾತು ಕೂಡ ಅವಳ ತಲೆಗೆ ಹೋಗ್ತಾ ಇರಲಿಲ್ಲ. ಅಲ್ಲಿಂದ ಏನೋ ನೆಪ ಹೇಳ್ಕೊಂಡು ಮೊಬೈಲ್ ತಗೊಂಡು ಸೀದಾ ಟ್ಯಾರೆಸ್ಗೆ ಹೋಗ್ತಾಳೆ. ಅಲ್ಲಿ ಜೋಕಾಲಿ ಮೇಲೆ ಕುಳಿತುಕೊಂಡು ರಂಜಿತ್ಗೆ ಕಾಲ್ ಮಾಡಲು ಟ್ರೈ ಮಾಡ್ತಾಳೆ. ಆದರೆ ಸ್ವಿಚ್ ಆಫ್ ಬರ್ತಾ ಇತ್ತು. ಪಾಪ ಅವಳು ಮದುವೆ ಫಿಕ್ಸ್ ಆಗಿದ್ದ ದಿನದಿಂದ ಅವನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ಲು. ಆದರೆ ಪ್ರಯೋಜನ ಆಗಲಿಲ್ಲ. ಒಂದು ಕಡೆ ಕೋಪ ಉಕ್ಕಿ ಬರ್ತಾ ಇತ್ತು, ಕಣ್ಣಲ್ಲಿ ನೀರು ಇಳಿತಾ ಇತ್ತು. ಸುಮ್ಮನೆ ಚಂದ್ರನ ನೋಡ್ತಾ ಕೂತಿದ್ದಾಗ ಸಂತೋಷ್ ಬಂದು ಅವಳ ಹತ್ರ ಕೂತು, ಜಾಸ್ತಿ ನಕ್ರ ಮಾಡದೆ ಈ ಮನೆಯಲ್ಲಿ ಇದ್ರೆ ಸರಿ, ಇಲ್ಲಿಂದ ಹೋಗೋಕೆ ಪ್ರಯತ್ನ ಪಟ್ಟರೆ ನನ್ನ ಇನ್ನೊಂದು ಮುಖ ನೋಡಬೇಕು ನೀನು ಅಂತ ಹೇಳಿ ಅಮ್ಮ ಕರಿತಾ ಇದ್ದರೆ ಊಟಕ್ಕೆ ಬಾ ಅಂತ ಒರಟಾಗಿ ಹೇಳಿ ಕೆಳಕ್ಕೆ ಹೋಗ್ತಾನೆ. ಅವಳಿಗೆ ದುಃಖ ಉಮ್ಮಳಿಸಿ ಬಂತು. ಸ್ವಲ್ಪ ಸುಧಾರಿಸ್ಕೊಂಡು ಕೆಳಗೆ ಬಂದು ಊಟ ಮಾಡಿ ಅತ್ತೆಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಆಗ ಅತ್ತೆ ಮಗನ ಬಗ್ಗೆ, ಅವನು ಸ್ವಲ್ಪ ಒರಟ, ನಿನಗೆ ಗೊತ್ತು ತಾನೆ, ಭಯ ಬೇಡ, ಅವನು ಬೈದರೆ ಬೇಜಾರಾಗಬೇಡ, ಅವನಿಗೆ ನೀನಂದರೆ ಜೀವ ಅಂತ ಹೇಳಿ ಕೈಗೆ ಹಾಲಿನ ಲೋಟ ಕೊಟ್ಟು ಇದನ್ನು ಸಂತೋಷ್ಗೆ ಕೊಡು ಅಂತ ಹೇಳಿ ರೂಮ್ಗೆ ಕಳಿಸಿದ್ರು. ಮಾಯಾಳಿಗೆ ಕೈಕಾಲು ನಡುಕ. ಇದೇನಿದು, ಎಲ್ಲ ಕಷ್ಟಗಳು ಒಟ್ಟಿಗೆ ಬಂದು ಒಕ್ಕರಿಸಿದೆ, ಇನ್ನೂ ಸಂತೋಷ್ನ ಎದುರಿಗೆ ಹೇಗೆ ಹೋಗಿ ನಿಲ್ಲಲಿ ಅಂತ ಯೋಚನೆ ಮಾಡ್ತಾ ಹೊರಗಡೆ ಬಾಗಿಲಲ್ಲಿ ನಿಂತ್ಕೋತಾಳೆ. ಅಲ್ಲೇನ್ ಜಪ ಮಾಡ್ತಾ ಇದೆಯಾ, ಬಾ ಒಳಗೆ ಅಂತ ಕರೆದ ಸಂತೋಷ್.
ಇವನ್ಯಾಕೆ ಇಷ್ಟು ಒರಟಾಗಿ ಅಂತ ಗೊಣಗಿಕೊಳ್ಳುತ್ತಾ ಹೆದರಿಕೆಯಿಂದ ಒಳಗೆ ಹೋದ್ಲು. ನನಗೆ ಬಿಸಿ ಬಿಸಿ ಹಾಲು ಕುಡಿಯೋಕೆ ಇಷ್ಟ, ಕೊಡು ಬೇಗ ಅದು ಆರೋಗುತ್ತೆ ಅಂತ ಕೈಯಿಂದ ಅವನೇ ತಗೊಳ್ಳೋಕೆ ಹತ್ರ ಬಂದಾಗ ಮಾಯಾಳ ಎದೆ ಬಡಿತ ಜೋರಾಗುತ್ತೆ. ಅವಳು ಸುಮ್ಮನೆ ಕಣ್ಣು ಮುಚ್ಚಿ ನಿಂತಳು. ಹತ್ತಿರ ಬಂದವನೇ ಕೈಯಿಂದ ಲೋಟ ತಗೊಂಡು, ಹಲೋ ಮೇಡಮ್, ಕಣ್ಬಿಡಿ, ನನಗೆ ಹಾಲು ಬೇಕು ಅಷ್ಟೇ, ತಾವು ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡಿ ಅಂದ. ಅವನ ಕಣ್ಣಲ್ಲಿ ತುಂಟತನ ಇಣುಕುತ್ತಿತ್ತು. ಅದು ಮಾಯಾಳಿಗೆ ತನ್ನನ್ನು ಅಣಕಿಸಿದ ಥರ ಅನಿಸಿ ಮೈಯೆಲ್ಲ ಉರಿದು ಹೋಯಿತು. ಮನಸ್ಸಲ್ಲಿ ಇವನು ಒಂದ್ಸಲ ಇದ್ದ ಹಾಗೆ ಇನ್ನೊಂದ್ಸಲ ಇರಲ್ಲ, ಮುಂದೆ ನನ್ನ ಜೀವನ ಹೇಗಪ್ಪ ಅಂತ ಅನ್ಕೋತಾಳೆ. ನಂತರ ತಲೆ ಬಗ್ಗಿಸಿ ನಾನು ಮಲಗಬೇಕು ಅಂತ ಹೇಳಿದಾಗ ಅವನು ಅಷ್ಟೇ ಕೂಲಾಗಿ ಮಲಗು, ಯಾರು ಬೇಡ ಅಂದವರು ಅಂತ ಹೇಳ್ತಾನೆ. ಆಗ ಮಾಯಾ, ಎಲ್ಲಿ ನಿಮ್ಮ ತಲೆ ಮೇಲ ಅಂತ ವ್ಯಂಗ್ಯವಾಗಿ ಕೇಳಿದಾಗ, ಓ ನಿನಗೆ ಇಷ್ಟೆಲ್ಲ ಮಾತನಾಡೋಕ್ಕೆ ಬರುತ್ತಾ, ನನಗೆ ಗೊತ್ತೇ ಇರಲಿಲ್ಲ. ನೋಡು, ಇರೋದು ಒಂದೇ ಕಾಟ್, ಕೆಳಗಡೆ ಮಲಗು, ಸೋಫಾ ಮೇಲೆ ಮಲಗು ಅಂತ ನನ್ನ ಹತ್ರ ಹೇಳಿದರೆ ನಾನಂತೂ ಮಲಗಲ್ಲ, because ಇದು ನನ್ನ ರೂಮ್. ಬೇಕಾದರೆ ಇಲ್ಲೇ ಮಲಗು, ಇಲ್ಲಾಂದರೆ ಎಲ್ಲಾದರೂ ಬೇರೆ ಕಡೆ ಜಾಗ ಹುಡುಕು, ನಿನಗೆ ಈ ಮನೆಯೇನು ಹೊಸದಲ್ಲ ಅಂತ ವ್ಯಂಗ್ಯವಾಗಿ ಹೇಳಿ ಬೆಡ್ಶೀಟ್ ಹಾಕ್ಕೊಂಡು ಒಂದು ಕಡೆ ಮಲಗ್ತಾನೆ. ಪಾಪ ಮಾಯಾ ಏನು ಮಾಡೋದು ಅಂತ ಗೊತ್ತಾಗದೆ ಅಳ್ತಾ ಅಳ್ತಾ ಸುಮ್ಮನೆ ಬಂದು ಸಂತೋಷನ ಪಕ್ಕನೇ ಮಲಗ್ತಾಳೆ. ನಿದ್ದೆ ಬರಕ್ಕೆ ಸಾಧ್ಯನೇ ಇರಲಿಲ್ಲ. ತಲೆ ತುಂಬ ಯೋಚನೆಗಳು ಓಡ್ತಾ ಇತ್ತು. ಇಷ್ಟ ಇಲ್ಲಾಂದರೆ ಇವನ್ಯಾಕೆ ನನ್ನ ಮದುವೆಯಾದ? ಅತ್ತೆ ಹೇಳಿದ್ರು ಇವನಿಗೆ ನಾನಂದರೆ ಜೀವ ಅಂತ, ಇದು ಹೇಗೆ ಸಾಧ್ಯ? ರಂಜಿತ್ ಎಲ್ಲಿ? ಇವನಿಗೆ ರಂಜಿತ್ ಬಗ್ಗೆ ಏನಾದರೂ ಗೊತ್ತಾ ಅಂತೆಲ್ಲ ಪ್ರಶ್ನೆಗಳ ಸುರಿಮಳೆ ಆಗ್ತಾ ಇತ್ತು. ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಮಾಡ್ತಾ ಹೊರಳಾಡ್ತಾ ಇದ್ದಾಗ ಸಂತೋಷ್, ಸುಮ್ಮನೆ ಯೋಚನೆ ಬಿಟ್ಟು ಮಲಗಿದ್ರೆ ನಿದ್ದೆ ಬರುತ್ತೆ ಅಂತ ಹೇಳಿದಾಗ ಅವಳಿಗೆ ಶಾಕ್. ನಾನು ಎಚ್ಚರ ಇರುವುದು ಇವನಿಗೆ ಹೇಗೆ ಗೊತ್ತು? ಯೋಚನೆಗಳ ನಡುವೆ ಮಾಯಾಳಿಗೆ ನಿದ್ದೆ ಹತ್ತಿದ್ದೇ ಗೊತ್ತಾಗಲಿಲ್ಲ. ಬೆಳಿಗ್ಗೆ ಎದ್ದಾಗ ಅವಳ ಪಕ್ಕ ಸಂತೋಷ್ ಇರಲಿಲ್ಲ. ಸಮಯ 7 ಆಗಿತ್ತು. ಇವನ್ ಎಲ್ಲಿ ಹೋದ ಅಂತ ಕದ್ದು ಕದ್ದು ನೋಡಲು ಶುರು ಮಾಡ್ತಾಳೆ. ಬಾಲ್ಕನಿಯಲ್ಲಿ ಇರಬಹುದು, ಇಲ್ಲಾಂದರೆ ಬಾತ್ರೂಮಲ್ಲಿ ಇರಬಹುದು ಅಂತ ಮತ್ತೆ ಮತ್ತೆ ಬಾಲ್ಕನಿ ಹತ್ರ ನೋಡ್ತಾಳೆ. ಆಗ ಅವನು ಜಾಗಿಂಗ್ ಮುಗಿಸಿ ಬಂದು ಬಾಗಿಲ ಹತ್ರ ನಿಂತು, ಜಾಸ್ತಿ ಹುಡುಕ್ಬೇಡ, ನಾನು ಅಲ್ಲಿಲ್ಲ ಅಂದಾಗ ಸೈಲೆಂಟ್ ಆಗಿರುವ ರೂಮ್ನಲ್ಲಿ ಇವನ ಧ್ವನಿ ಕೇಳಿ ಭಯವಾಗಿ ಅಮ್ಮ ಅಂತ ಕೂಗಿ ಕಿವಿ ಮುಚ್ಕೊಂಡ್ಲು ಮಾಯಾ. ಅವಳು ಭಯ ಪಟ್ಟಿದ್ದನ್ನು ನೋಡಿ ನಗುತ್ತಾ ಅವಳ ಪಕ್ಕ ಬಂದು ಕಿವಿಯಲ್ಲಿ, ಅಷ್ಟೆಲ್ಲ ಭಯ ಪಡಬೇಡ, ನಾನು ಮನುಷ್ಯನೇ ಅಂತ ಹೇಳಿ ಬಾತ್ರೂಮ್ಗೆ ಹೋಗ್ತಾನೆ. ಮಾಯಾ ಕೆಳಗಡೆ ಬಂದು ಅತ್ತೆ ರೂಮಿಗೆ ಹೋಗಿ ಸ್ನಾನ ಮುಗಿಸಿ ರೆಡಿಯಾಗಿ ಅತ್ತೆಗೆ ತಿಂಡಿಗೆ ಹೆಲ್ಪ್ ಮಾಡೋಕೆ ಹೋದ್ಲು. ಅತ್ತೆ ಮಗನಲ್ಲಿ ಇವತ್ತು ಕೆಲಸಕ್ಕೆ ಹೋಗೋದು ಬೇಡ, ಚಿಕ್ಕ ಪೂಜೆ ಇದೆ ಅಂತ ಹೇಳಿ ಒಂದು ಹೊಸ ಸೀರೆನ ಕೊಟ್ಟು ಇದನ್ನು ಉಟ್ಟು ಬಾ ಅಂತ ಹೇಳ್ತಾರೆ.
ಮೊದಲೇ ಸೀರೆ ಉಡಲು ಬರದಿದ್ದ ಮಾಯಾ ಇವಾಗ ಹೇಗಪ್ಪ ಉಡುವುದು ಅಂತ ಮೇಲ್ಗಡೆ ರೂಮಿಗೆ ಬರ್ತಾಳೆ. ಅಲ್ಲಿ ನೋಡಿದರೆ ಸಂತೋಷಿದ್ದ. ಮಾಯಾಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೋತಾಳೆ. ಸ್ವಲ್ಪ ಹೊತ್ತು ಬಿಟ್ಟು ಸಂತೋಷ್, ನೀನ್ಯಾಕೆ ಹೀಗೆ ಸುಮ್ಮನೆ ಮಾತನಾಡದೆ ಮೌನವಾಗಿದ್ರೆ ನನಗೆ ಏನು ಅರ್ಥ ಆಗುತ್ತೆ? ಮನಸ್ಸಿನಲ್ಲಿ ಇರೋದನ್ನು ಹೇಳು, ಏನು ಬೇಕಿವಾಗ ಅಂತ ಕೇಳಿದ. ಮಾಯಾ ನನಗೆ ಸೀರೆ ಹಾಕೋಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನನ್ನ ಪರ್ಮಿಷನ್ ಬೇಕಾ ಚಿನ್ನ ಅಂತ ಕೇಳಿದಾಗ ಅವನು ಚಿನ್ನ ಅಂತ ಹೇಳಿದ್ದೇ ತಡ, ಮನಸ್ಸಿನಲ್ಲಿ ಏನೋ ಪುಳಕ. ಆದರೂ ತೊದಲುತ್ತಾ, ಅಲ್ಲ ಅದು ನೀವು ಹೊರಗಡೆ ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅವನು, ಹೋಯ್ ಇದು ನನ್ನ ರೂಮು, ನೀನು ನನ್ನನ್ನು ರೂಮಿನಿಂದ ಹೊರಗಡೆ ಹಾಕ್ತಾ ಇದೀಯಾ ಏನು? ಇಲ್ಲೇ ಸೀರೆ ಹಾಕು, ಪರವಾಗಿಲ್ಲ, ನನಗೇನು ಅಭ್ಯಂತರ ಇಲ್ಲ ಅಂತ ತುಂಟತನದಿಂದ ಹೇಳ್ತಾನೆ. ಮಾಯಾಳಿಗೆ ಮಾತೇ ಹೊರಡಲಿಲ್ಲ. ಕೈಯಲ್ಲಿ ಸೀರೆ ಹಿಡ್ಕೊಂಡು ಹಾಗೇ ನಿಂತಿದ್ಲು. ಆಗ ಅವನು ನಿಧಾನಕ್ಕೆ ಅವಳ ಹತ್ತಿರ ಬಂದು ಅವಳ ಕೈಯಲ್ಲಿದ್ದ ಸೀರೆನ ತಗೊಂಡು ಮಂಚದ ಮೇಲೆ ಇಟ್ಟು ಅವಳ ಕೈ ಹಿಡಿದು ಎಳೆದು ಅವನ ಹತ್ರ ನಿಲ್ಲಿಸ್ತಾನೆ. ಮಾಯಾಳ ಮೈಯೆಲ್ಲ ರೋಮಾಂಚನ ಆಯಿತು. ಕೈಕಾಲು ಹೃದಯ ಎಲ್ಲ ನಡುಗ್ತಾ ಇತ್ತು. ಅವನು ಅಷ್ಟು ಹತ್ತಿರಕ್ಕೆ ಬಂದರೂ ಮಾಯಾ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಲಿಲ್ಲ. ಅವಳು ಪೂರ್ತಿಯಾಗಿ ಕಳೆದು ಹೋಗಿದ್ಲು. ಅವರಿಬ್ಬರ ಮಧ್ಯೆ ಮಾತು ಇರಲಿಲ್ಲ. ಇಬ್ಬರ ಉಸಿರಾಟ ಜೋರಾಗಿತ್ತು. ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅಷ್ಟರಲ್ಲಿ ಅವನ ಮೊಬೈಲ್ ರಿಂಗ್ ಆಯಿತು. ಅದರ ಸದ್ದಿಗೆ ಇಬ್ಬರು ಎಚ್ಚೆತ್ತುಕೊಂಡು ದೂರ ಸರಿದ್ರು. ಅವನು ನಗಾಡುತ್ತಾ ಮೊಬೈಲ್ ಹಿಡಿದುಕೊಂಡ. ಇತ್ತ ಈಕೆ ಯೋಚನೆ ಮಾಡ್ತಾ ಮಾಡ್ತಾ ಸೀರೆನ ಉಲ್ಟಾ ಹಾಕಿದ್ಲು. ಮೊಬೈಲಲ್ಲಿ ಮಾತಾಡಿ ಬಂದ ಅವನು ಮಾಯಾಳನ್ನು ನೋಡಿ ನಗೋಕೆ ಸ್ಟಾರ್ಟ್ ಮಾಡಿದ. ಅವನನ್ನು ನೋಡಿ ಮಾಯಾಳಿಗೆ ಕೋಪ ಉಕ್ಕಿ ಬಂದು ಏನಾಯ್ತು ಅಂತ ಕೇಳ್ತಾಳೆ. ಅವನು ಉತ್ತರ ಕೊಡದೆ ಹೊಟ್ಟೆ ಹಿಡಿದು ಬಿದ್ದು ಬಿದ್ದು ನಗ್ತಾ ಇದ್ದ. ಮಾಯಾಳ ಕೋಪ ಜಾಸ್ತಿ ಆಗ್ತಾ ಹೋಯಿತು. ಸೀದಾ ಹೋಗಿ ಅವನ ಬಾಯಿನ ಗಟ್ಟಿಯಾಗಿ ಹಿಡಿದುಕೊಂಡು ಏನಾಯ್ತು ಅಂತ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನಿರಲ್ಲ ಅಂತ ಅಂದಾಗ ಅವನು ಬಿಡು ಅಂತ ಸನ್ನೆ ಮಾಡ್ತಾನೆ. ಮಾಯಾ ಬಿಡಲ್ಲ ಅಂದಾಗ ಅವಳ ಕೈಗೆ ಒಂದು ಮುತ್ತು ಕೊಟ್ಟ. ಸಡನ್ನಾಗಿ ಅವಳ ಕೈಯನ್ನು ಹಿಂದೆ ಎಳೆದುಕೊಂಡ್ಳು. ಅವನು ಮಾಯಾಳ ಕೈ ಹಿಡಿದುಕೊಂಡು ಕನ್ನಡಿಯ ಎದುರು ತಂದು ನಿಲ್ಲಿಸಿ, ನೋಡು ನಿನ್ನ ಅವತಾರನ ಅಂತ ಮತ್ತೆ ನಗೋಕೆ ಶುರು ಮಾಡಿದ. ಮಾಯಾಳಿಗೆ ನಾಚಿಕೆಯಾಯಿತು. ನನ್ನ ಮರ್ಯಾದೆಯನ್ನು ನಾನೇ ತೆಗೆದುಕೊಂಡೆ, ಅದು ಹೋಗಿ ಹೋಗಿ ಇವನ ಎದುರಿಗೆ ಅಂತ ತಲೆಯ ತಗ್ಗಿಸಿದ್ಲು. ನಂತರ ಅವನೇ ಅವಳಿಗೆ ಸೀರೆ ಉಡಿಸ್ತಾನೆ. ಮಾಯಾ ಅವನ ಬಿಸಿ ಉಸಿರಿನಲ್ಲಿ ಕಳೆದೇ ಹೋಗ್ತಾಳೆ. ಆಗ ಅವನು ಮತ್ತೆ ಅವಳನ್ನು ಛೇಡಿಸುತ್ತಾ, ನಾನು ಸೀರೆ ಹಾಕಿದಾಗ ನಿನಗೆ ಏನೇನೋ ಆಗಿದೆ ಅಂತ ನನಗೆ ಗೊತ್ತು. ಇದೇ ಕೆಂಪು ಮುಖ ಇಟ್ಕೊಂಡು ಕೆಳಗಡೆ ಹೋದರೆ ಅಲ್ಲಿ ಎಲ್ಲರೂ ರೇಗಿಸ್ತಾರೆ. ಸೊ ಸ್ವಲ್ಪ ಸುಧಾರಿಸ್ಕೊಂಡು ಹೋಗು ಆಯ್ತಾ, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಯಾ, ನನ್ನ ದೃಷ್ಟಿನೇ ತಾಗುತ್ತೆ, ಜಾಸ್ತಿ ಹೊತ್ತು ಇಲ್ಲೇ ಇದ್ರೆ ಇನ್ನೂ ತಲೆ ಕೆಡುತ್ತೆ, ಇಲ್ಲಿಂದ ಬೇಗ ಹೋಗು. ಯಾವ ನನ್ನ ಮಗ ಈ ಸೀರೆನ ಕಂಡು ಹಿಡಿದ್ನೋ, ಹುಡುಗರ ಜೀವನ ಅರ್ಧ ಹಾಳು ಮಾಡೋದೇ ಈ ಬಡ್ಡಿ ಮಗಂದು ಸೀರೆನೆ ಅಂತ ಏನೇನು ಹೇಳ್ತಾ ಇದ್ರು. ಮಾಯಾ ಮಂತ್ರಮುಗ್ಧೆಯ ಥರ ಅವನು ಹೇಳಿದ ಹಾಗೆ ಕೇಳ್ತಾ ಇದ್ಲು. ಸ್ವಲ್ಪ ಸುಧಾರಿಸ್ಕೊಂಡು ಕೆಳಗೆ ಬರ್ತಾಳೆ. ಸೀರೆ ಉಟ್ಕೊಂಡು ಕೆಳಗೆ ಬಂದ ಮಾಯಾಳನ್ನು ಎಲ್ಲರೂ ಮುದ್ದಾಗಿ ಕಾಣಿಸ್ತಾ ಇದ್ಯಾ ಅಂತ ಮುದ್ದು ಮಾಡಿದ್ರು. ಅಪ್ಪ ಅಮ್ಮನೂ ಮನೆಗೆ ಬಂದಿದ್ರು. ಅವರಂತೂ ತುಂಬಾನೇ ಖುಷಿಯಾಗಿದ್ರು. ಮಾಯಾ ಒಳ್ಳೆಯ ಹುಡುಗನ ಕೈ ಹಿಡಿದ್ಲು ಅಂತ ಎಲ್ಲರೂ ಖುಷಿ ಖುಷಿಯಾಗಿ ಮಾತನಾಡ್ತಾ ಇದ್ರು. ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಕುಳಿತು ಪೂಜೆ ನಡೆಸಿದ್ರು. ಎಷ್ಟೋ ದಿನಗಳ ನಂತರ ಮಾಯಾಳ ಮನಸ್ಸು ಚಿಟ್ಟೆಯಂತೆ ಹಾರುತ್ತಾ ಇತ್ತು. ಯಾಕೋ ಅವಳಿಗೆ ಸಂತೋಷನ ಸನಿಹ ಇಷ್ಟವಾಗ್ತಾ ಹೋಯಿತು. ರಂಜಿತ್ ಪೂರ್ತಿಯಾಗಿ ಮರ್ತೇ ಹೋಗಿದ್ದ. ರಾತ್ರಿ ಟ್ಯಾರಸ್ನ ಮೇಲೆ ಹೋಗಿ ಜೋಕಾಲಿಯಲ್ಲಿ ಕುಳಿತುಕೊಂಡಾಗ ಕೆಲವೊಂದು ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಹುಟ್ಟುತ್ತಾ ಹೋಯಿತು. ನನಗೆ ಸಂತೋಷ್ನ ಮೇಲೆ ಲವ್ ಆಯ್ತಾ? ಹಾಗಾದರೆ ರಂಜಿತ್ನ ಮೇಲೆ ಆಗಿದ್ದು ಲವ್ ಅಲ್ವಾ? ಹಾಗಾದರೆ ಹೀಗೆ ಆಗೋಕೆ ಹೇಗೆ ಸಾಧ್ಯ? ಅಂದರೆ ನನಗೆ ರಂಜಿತ್ನ ಮೇಲೆ ಇದ್ದಿದ್ದು ಬರೀ ಆಕರ್ಷಣೆನಾ? ಇದ್ರೂ ಇರಬಹುದು, ಯಾಕಂದರೆ ಫ್ರೆಂಡ್ ಅಂತ ಇದ್ದಿದ್ದು ರಂಜಿತ್ ಒಬ್ಬನೇ. ಹಾಗಾಗಿ ಅವನನ್ನೇ ತುಂಬ ಹಚ್ಕೊಂಡೆ. ಅದಲ್ಲದೆ ನಾನೇ ಹೋಗಿ ಪ್ರಪೋಸ್ ಕೂಡ ಮಾಡಿದೆ. ಆದರೆ ಅವನು ಒಪ್ಪಿಗೆ ಕೊಡಲಿಲ್ಲ, ಮಾತು ಬಿಟ್ಟಿದ್ದ. ಅವನನ್ನು ಕಂಡ್ರೆ ತುಂಬಾ ಇಷ್ಟ ಇತ್ತು, ಅವನನ್ನು ಕಳೆದುಕೊಳ್ಳಲು ಇಷ್ಟ ಇರಲಿಲ್ಲ. ನಾನೇ ಸುಮ್ಮನೆ ಲವ್ ಗಿವ್ ಅಂದ್ಕೊಂಡು ಅವನ ಹಿಂದೆ ಸುತ್ತಿದೆ. ಆದರೆ ಇವಾಗಂತೂ ಅವನು ನಾಪತ್ತೆ, ಎಲ್ಲಿದ್ದಾನೋ, ಏನು ಮಾಡ್ತಾ ಇದ್ದಾನೋ, ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ ಅಂತ ಏನೇನೋ ಯೋಚನೆಗಳು ಬಂದು ತಲೆ ಗೊಬ್ಬರ ಆಗಿತ್ತು. ರಂಜಿತ್ನ ವಿಷಯನ ನಾನು ಫ್ಯಾಮಿಲಿಯಿಂದ ದೂರ ಇಟ್ಟಿದ್ದೆ. ಆದರೂ ಅಪ್ಪ ಅಮ್ಮನಿಗೆ ಏನಾದರೂ ಗೊತ್ತಾಗಿರಬಹುದಾ? ಅದಕ್ಕೆ ನನ್ನ ಮಾತು ಕೇಳದೆ ಮದುವೆ ಮಾಡಿದ್ರ ಇಷ್ಟು ಅರ್ಜೆಂಟಾಗಿ? ಮುಂದೆ ಅವಳಿಗೆ ಯೋಚನೆ ಮಾಡಲು ಆಗಲಿಲ್ಲ. ತಲೆ ಸುತ್ತೋಕೆ ಸ್ಟಾರ್ಟ್ ಆಯಿತು. ಅಪ್ಪ ಅಮ್ಮನಿಗೆ ನಾನು ಮೋಸ ಮಾಡಿದ್ದೀನಿ ಅಂತ ಅವರು ಅಂದ್ಕೊಂಡ್ರೆ, ಇದೆಲ್ಲ ಯೋಚಿಸುತ್ತಾ ಪ್ರಜ್ಞೆ ತಪ್ಪಿಬಿತ್ತು. ನಂತರ ಎಚ್ಚರವಾದಾಗ ಹಾಸಿಗೆ ಮೇಲೆ ಮಲಗಿದ್ಲು. ಸಂತೋಷ್ ಅವಳ ಕೈ ಹಿಡಿದು ಅವಳ ಪಕ್ಕ ಕೂತಿದ್ದ. ಅವನ ಕಣ್ಣಲ್ಲಿ ನೀರಿತ್ತು. ತುಂಬ ಗಾಬರಿಯಾಗಿದ್ದ. ಅವನ ಕಣ್ಣಲ್ಲಿ ಮಾಯಾಳ ಮೇಲಿರುವ ಪ್ರೀತಿ ಕಾಣಿಸ್ತಾ ಇತ್ತು. ಯಾಕೋ ಪುಟ್ಟ, ಯಾಕೆ ಈ ಥರ ಮಾಡ್ಕೊಂಡೆ? ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಗೊತ್ತು, ಆದರೆ ಇಷ್ಟೆಲ್ಲ ಮನಸ್ಸಿಗೆ ಬೇಜಾರಾಗಿದೆ ಅಂತ ಗೊತ್ತಿರಲಿಲ್ಲ. ಸಾರಿ ಪುಟ್ಟ, ಅಮ್ಮನ ಹತ್ರ ಹೇಳ್ತೀನಿ ನಿನಗೆ ಎಚ್ಚರಾಗಿದೆ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದ. ಮಾಯಾಳಿಗೆ ತುಂಬಾ ಸುಸ್ತಾಗ್ತಾ ಇತ್ತು. ಅಪ್ಪ ಅಮ್ಮನೂ ಅಲ್ಲೇ ಇದ್ದಿದ್ರಿಂದ ಅಮ್ಮ ಮಗಳು ಎಚ್ಚರವಾದದ್ದನ್ನು ತಿಳಿದು ರೂಮಿಗೆ ಬರ್ತಾರೆ. ಸಾರಿ ಅಮ್ಮ, ನೀನು ಅಪ್ಪ ನನ್ನ ಬಗ್ಗೆ ತಪ್ಪು ತಿಳಿಯಬೇಡಿ ಅಂದಾಗ ತಾಯಿ, ಏನಾಯ್ತು ಪುಟ್ಟ ನಿನಗೆ? ನಾವ್ಯಾಕೆ ತಪ್ಪು ತಿಳಿದುಕೊಳ್ಳುತ್ತೇವೆ? ಸುಮ್ಮನೆ ಏನೇನು ಯೋಚನೆ ಮಾಡಬೇಡ, ಮೊದಲು ಹುಷಾರಾಗು. ಸಂತೋಷ್ ತುಂಬಾ ಗಾಬರಿಯಾಗಿದ್ದಾನೆ. ನೀನು ಈ ಥರ ಎಲ್ಲ ಏನೇನೋ ಮಾತನಾಡಿದರೆ ಅವನು ಮತ್ತಷ್ಟು ಗಾಬರಿಯಾಗ್ತಾನೆ. ಸದ್ಯಕ್ಕೆ ನೀನು ರೆಸ್ಟ್ ಮಾಡು ಅಂತ ಹೇಳಿ ಹೋದರು.
ಮಾಯಾಗಂತೂ ರಂಜಿತ್ ಹಾಗೂ ಸಂತೋಷ್ನ ನಡುವೆ ನಾನು ಯಾರನ್ನು ಪ್ರೀತಿಸ್ತಾ ಇದ್ದೇನೆ ಅನ್ನೋದೇ ಕನ್ಫ್ಯೂಷನ್. ಅಷ್ಟರಲ್ಲಿ ಒಳಗೆ ಬಂದ ಸಂತೋಷ್ ಅಮ್ಮ ಊಟಕ್ಕೆ ಕರಿತಾ ಇದ್ದಾರೆ ಅಂತ ಹೇಳಿ ಹೆಂಡತಿಯನ್ನು ಕೆಳಗೆ ಕರೆದುಕೊಂಡು ಹೋಗ್ತಾನೆ. ಊಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವನು, ನಾನು ಮಾಯಾಳನ್ನು ಕರೆದುಕೊಂಡು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ತಾಯಿ ಹಾಗೂ ಅತ್ತೆ ಇಬ್ಬರು ಬೇಡ, ಅವಳಿಗೆ ರೆಸ್ಟ್ ಬೇಕು ಅಂತ ಹೇಳ್ತಾರೆ. ಆಗ ತಂದೆ, ಏನೂ ಆಗಲ್ಲ, ಹೊರಗಡೆ ಕರೆದುಕೊಂಡು ಹೋಗು, ಹೊಸದಾಗಿ ಮದುವೆಯಾಗಿದ್ದೀರಾ, ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅಂದಾಗ ತಾಯಿ ಹಾಗೂ ಅತ್ತೆ ಸರಿ ಹುಷಾರಾಗಿ ಬನ್ನಿ ಅಂತ ಹೇಳ್ತಾರೆ. ಮಾಯಾಳಿಗೆ ಸಂತೋಷ್ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದು ಮತ್ತೊಂದು ಪ್ರಶ್ನೆ. ಅವನ ಬಳಿ ಏನೂ ಕೇಳದೆ ಊಟ ಮುಗಿಸಿ ತನ್ನ ರೂಮಿಗೆ ಹೋಗಿ ರೆಡಿಯಾಗಿ ಬರ್ತಾಳೆ. ಆದರೆ ಅವಳ ಮನಸ್ಸಿನಲ್ಲಿದ್ದ ಗೊಂದಲ ಕಡಿಮೆಯಾಗಲಿಲ್ಲ. ಇದನ್ನು ಅರಿತ ಸಂತೋಷ್ ಮಾಯಾಳ ಕೈ ಹಿಡಿದು, ಸ್ವಲ್ಪ ಹೊತ್ತು ಶಾಂತವಾಗಿರು, ನಿನ್ನ ಎಲ್ಲ ಪ್ರಶ್ನೆಗೂ ಉತ್ತರ ನನ್ನಲ್ಲಿದೆ, ಇನ್ನು ಯೋಚನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೋಬೇಡ, ಸ್ವಲ್ಪ ಹೊತ್ತು ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಒಂದು ಸುಂದರ ಹಾಡಿನ ಜೊತೆಗೆ ಅವರ ಪ್ರಯಾಣ ಸಾಗ್ತಾ ಇತ್ತು. ಒಂದು 15 ನಿಮಿಷದ ನಂತರ ಕಾರು ಬಂದು ಒಂದು ಪುಟ್ಟ ಮನೆಯ ಮುಂದೆ ನಿಂತಿತು. ಇದು ಯಾರ ಮನೆಯಂತ ಮಾಯಾಳಿಗೆ ಗೊತ್ತಿರಲಿಲ್ಲ. ಇಬ್ಬರು ಮನೆಯ ಕಡೆ ಹೆಜ್ಜೆ ಹಾಕಿದ್ರು. ಕಾಲಿಂಗ್ ಬೆಲ್ನ ಒತ್ತಿ ಒಂದು 2 ನಿಮಿಷ ಆದಮೇಲೆ ಒಬ್ಬ ವ್ಯಕ್ತಿ ಬಂದು ಬಾಗಿಲು ತೆರೆದ್ರು. ಬಾಗಿಲಲ್ಲಿ ನಿಂತಿರುವ ಆ ವ್ಯಕ್ತಿನ ನೋಡಿ ಮಾಯಾಳ ಮೈಶಕ್ತಿಯೆಲ್ಲ ಬಿದ್ದು ಹೋಯಿತು. ಅವಳ ಸ್ಥಿತಿ ಅರ್ಥ ಆಗಿರುವ ಥರ ಅವಳ ಕೈನ ಗಟ್ಟಿಯಾಗಿ ಸಂತೋಷ್ ಹಿಡಿದ. ಅವಳ ಬಾಯಿಯಿಂದ ಬಂದ ಮಾತು ರಂಜಿತ್. ಬಾಗಿಲಿನ ಎದುರಿನಲ್ಲಿ ರಂಜಿತ್ನನ್ನು ನೋಡಿ ಆಶ್ಚರ್ಯನೂ ಆಯಿತು, ಕೋಪನೂ ಬಂತು. ತಕ್ಷಣ ಸಂತೋಷ್ನಲ್ಲಿ ಕೋಪದಿಂದ ನಾನು ಮನೆಗೆ ಹೋಗಬೇಕು ಬನ್ನಿ ಅಂತ ಹೇಳಿ ತಿರುಗಿದಾಗ ಸಂತೋಷ್ ಪ್ಲೀಸ್ ಒಂದು 10 ನಿಮಿಷ ನನಗೋಸ್ಕರ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋದರು. ಸೋಫಾದ ಮೇಲೆ ಇಬ್ಬರು ಕುಳಿತುಕೊಂಡ್ರು. ಮಾಯಾ ತಲೆ ತಗ್ಗಿಸಿ ಕೂತಿದ್ದು, ಅವರ ಎದುರುಗಡೆ ರಂಜಿತ್ ಹಾಗೂ ಬೇರೆ ಹುಡುಗಿ ಕೂತಿದ್ಲು. ರಂಜಿತ್ ಮಾಯಾಳ ಜೊತೆ ಮಾತನಾಡಲು ಬಂದಾಗ ನನಗೆ ಮಾತನಾಡಲು ಇಷ್ಟ ಇಲ್ಲ ಅಂತ ಹೇಳಿ ಮುಖ ತಿರುಗಿಸಿದ್ಲು. ಆಗ ಸಂತೋಷ್, ಕೋಪ ಮಾಡಿಕೊಂಡು ಕೂತ್ಕೊಂಡ್ರೆ ಸತ್ಯ ಗೊತ್ತಾಗಲ್ಲ, ಸತ್ಯ ಗೊತ್ತಾಗಬೇಕು ಅಂದರೆ ಕೋಪ ಮಾಡ್ಕೋಬಾರ್ದು ಅಂತ ಹೇಳಿದ. ರಂಜಿತ್ನ ಜೊತೆಗಿದ್ದ ಹುಡುಗಿ ಕುಡಿಯೋಕೆ ಕಾಫಿ ತಂದ್ಲು. ಅದನ್ನು ಮಾಯಾ ನಿರಾಕರಿಸಿದ್ಲು. ಸಂತೋಷ್ ತಾನೇ ಕಾಫಿನ ತೆಗೆದುಕೊಂಡು ಮಾಯಾಳಿಗೆ ಕೊಟ್ಟು ಕುಡಿ ಅಂತ ಹೇಳಿದ. ಆಗ ರಂಜಿತ್, ನನ್ನ ಮೇಲೆ ಕೋಪನ? ಯಾಕೆ ಕೋಪ? ನಾನು ನಿನ್ನ ಪ್ರೀತಿ ಒಪ್ಪಿಲ್ಲ ಅಂತಾನ ಅಥವಾ ನಿನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತಾನ? ಮಾಯಾ ಅವನ ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ರಂಜಿತ್ನ ನೋಡಿ ಮನಸ್ಸಿನ ಒಂದು ಮೂಲೆಯಲ್ಲಿ ಖುಷಿಯಾಗಿದ್ದರೂ ಸಹ ಮುಂಚಿನ ಥರ ಪ್ರೀತಿ ಎನ್ನುವ ಹುಚ್ಚು ಭಾವನೆ ಇರಲಿಲ್ಲ.
ಅಷ್ಟರಲ್ಲಿ ಸಂತೋಷ್ ಮಾತನಾಡಲು ಶುರು ಮಾಡ್ತಾನೆ. ತನ್ನ ಹೆಂಡತಿಯ ಕೈಯನ್ನು ಹಿಡಿದು, ನೋಡು, ನಾನು ಹೇಳುವುದನ್ನು ಸಮಾಧಾನದಿಂದ ಕೇಳು ಪ್ಲೀಸ್. ಅಲ್ಲಿ ಕೂತಿರುವುದು ಆದ್ಯ, ರಂಜಿತ್ನ ಹೆಂಡತಿ. ಅವರ ಮದುವೆಯಾಗಿ 1 ತಿಂಗಳು ಆಯಿತು. ಹಾಗಾಗಿ ಅವನು ನಿನ್ನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇಲ್ಲದೇ ಇದ್ದದ್ದು. ಏನಾಯಿತು ಅನ್ನೋದನ್ನು ನಾನು ಹೇಳ್ತೀನಿ ಕೇಳು. ನಾನು ನಿನ್ನನ್ನು ನನಗೆ ಬುದ್ಧಿ ತಿಳಿದ ದಿನದಿಂದ ಪ್ರೀತಿಸ್ತಾ ಇದ್ದೇನೆ. ಮೊದಮೊದಲು ನಾನು ಇದನ್ನು ಆಕರ್ಷಣೆ ಅಂತ ಅಂದ್ಕೊಂಡಿದ್ದೆ. ಆದರೆ ದಿನ ಹೋಗ್ತಾ ನಿನ್ನ ಮೇಲಿರುವ ಪ್ರೀತಿ ಜಾಸ್ತಿ ಆಗ್ತಾ ಹೋಯಿತು. ಅಪ್ಪನಲ್ಲಿ ಹೇಳಿದಾಗ ಮೊದಲು ನಿನ್ನ ಗುರಿ ತಲುಪು, ತದನಂತರ ನಿನಗೆ ಅವಳ ಮೇಲೆ ಪ್ರೀತಿ ಇದ್ದರೆ ನಾನು ಮುಂದೆ ನಿಂತು ಮದುವೆ ಮಾಡಿಸ್ತೇನೆ ಅಂತ ಹೇಳಿದರು. ಹಾಗೆ ನಾನು ನನ್ನ ಕೆರಿಯರ್ನ ಮೇಲೆ ಹೆಚ್ಚು ಫೋಕಸ್ ಮಾಡಿದೆ. ಕಳೆದ ವರ್ಷ ಹಬ್ಬ ಆಚರಿಸಲು ನಿಮ್ಮ ಮನೆಗೆ ಬಂದಾಗ ನಿನ್ನಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಗಮನಿಸಿದೆ. ಎಲ್ಲೋ ಏನೋ ಮಿಸ್ ಆಗಿದೆ ಅಂತ ಡೌಟ್ ಆಗ್ತಾ ಇತ್ತು. ಅಲ್ಲಿಂದ ನಿನ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದಿನ ನೀನು ನಗುತ್ತಾ ರಂಜಿತ್ನ ಜೊತೆ ಮಾತನಾಡ್ತಾ ಇರುವುದನ್ನು ನೋಡಿದೆ. ಆಗ ಮನಸ್ಸಿಗೆ ಏನೋ ಸ್ವಲ್ಪ ಬೇಜಾರಾಯಿತು. ನಿಮ್ಮಿಬ್ಬರ ನಡುವೆ ಏನೋ ಇದೆ ಅನ್ನುವ ಅನುಮಾನ ಸ್ಟಾರ್ಟ್ ಆಗಿತ್ತು. ಆದರೂ ಮನಸ್ಸು ಒಪ್ಪೋಕೆ ರೆಡಿ ಇರಲಿಲ್ಲ. ಒಂದಿನ ನೀನು ರಂಜಿತ್ಗೆ ಪ್ರಪೋಸ್ ಮಾಡುವುದನ್ನು ನೋಡಿದೆ. ಅಲ್ಲಿ ನನ್ನ ಪ್ರೀತಿಯ ಸೌಧ ಬಿತ್ತು. ನಿನ್ನ ಒಪ್ಪದೇ ಇರುವುದು ನನಗೆ ಸ್ವಲ್ಪ ಸಮಾಧಾನ ಆಗಿತ್ತು. ಆದರೂ ನಿನ್ನ ಖುಷಿಗಿಂತ ನನಗೆ ಬೇರೆ ಏನೂ ಇಲ್ಲ. ರಂಜಿತ್ ಒಳ್ಳೆಯ ಹುಡುಗ ಆಗಿದ್ರೆ ನಿನ್ನ ತಂದೆ ಜೊತೆ ಮಾತನಾಡುತ್ತೇನೆ ಅಂತ ಡಿಸೈಡ್ ಮಾಡಿ ರಂಜಿತ್ನ ಫಾಲೋ ಮಾಡಿಕೊಂಡು ಹೋದೆ. ಆಗ ಅಲ್ಲಿ ಅವನು ಆದ್ಯಾಳ ಜೊತೆ ಖುಷಿ ಖುಷಿಯಾಗಿ ಮಾತನಾಡ್ತಾ ಇರುವುದನ್ನು ನೋಡಿದೆ. ಅವರಿಬ್ಬರು ಮಾತನಾಡಿ ಅವನು ಹೋದ್ಮೇಲೆ ಆದ್ಯಾಳ ಬಳಿ ನನ್ನ ಪರಿಚಯ ಮಾಡಿಕೊಂಡು ರಂಜಿತ್ನ ಬಗ್ಗೆ ವಿಚಾರಿಸಿದೆ. ಅವಳು ನನ್ನ ಜೊತೆ ಮಾತನಾಡಲು ನಿರಾಕರಿಸಿ ಹೊರಟ್ಲು. ಆಗ ಮಾಯಾಳ ವಿಷಯ ಮಾತನಾಡಬೇಕು ಅಂದೆ. ತಕ್ಷಣ ಅಲ್ಲೇ ನಿಂತ್ಕೊಂಡ್ಬಿಟ್ಲು. ಅವಳಿಗೆ ನಿನ್ನ ಬಗ್ಗೆ ರಂಜಿತ್ನಿಂದ ಪರಿಚಯ ಇದೆ ಅಂತ ತಿಳಿಯಿತು. ಆಗ ಅವಳು ಮಾಯಾ ವಿಷಯನ ಏನಾಯಿತು ಅಂತ ಗಾಬರಿಯಿಂದ ಕೇಳಿದ್ಲು. ಆಗ ನಾನು, ರಂಜಿತ್ ಹಾಗೂ ಮಾಯಾ ಪ್ರೀತಿ ಮಾಡ್ತಾ ಇದ್ದಾರೆ, ಆದರೆ ಇಲ್ಲಿ ರಂಜಿತ್ ನಿನ್ನ ಜೊತೆ ಕೂಡ ಏನು ಅರ್ಥ ಆಗ್ತಾ ಇಲ್ಲ, ಏನು ಅಂತ ಸರಿಯಾಗಿ ಹೇಳು ಪ್ಲೀಸ್ ಅಂತ ಕೇಳಿದೆ. ಆಗ ಆದ್ಯ, ನೀವು ರಂಜಿತ್ನ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೀರಿ. ಅವನು ಮಾಯಾಳನ್ನು ಯಾವತ್ತೂ ಪ್ರೀತಿ ಮಾಡಲೇ ಇಲ್ಲ. ನಂದು ಹಾಗೂ ರಂಜಿತ್ತು 10 ವರ್ಷದ ಪ್ರೀತಿ. ನಮ್ಮಿಬ್ಬರ ಮದುವೆ ಕೂಡ ಫಿಕ್ಸ್ ಆಗಿದೆ. ಮಾಯಾಳಿಗೆ ನನ್ನ ಪರಿಚಯ ಮಾಡಿಸುತ್ತೇನೆ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದ, ಆದರೆ ಆಗಿರಲಿಲ್ಲ. ರಂಜಿತ್ಗೆ ಮಾಯಾ ಮೇಲೆ ತುಂಬಾ ಗೌರವವಿದೆ. ಅವಳನ್ನು ಒಳ್ಳೆಯ ಫ್ರೆಂಡ್ ಅಂತ ತಿಳಿದಿದ್ದಾನೆ ಅಷ್ಟೇ. ಆದರೆ ಮಾಯಾ ಅವನ ಕಾಳಜಿನ ಪ್ರೀತಿ ಅಂತ ತಪ್ಪು ತಿಳಿದುಕೊಂಡಿದ್ದಾಳೆ ಅನ್ನೋದು ನನ್ನ ಭಾವನೆ. ಇದರ ಬಗ್ಗೆ ನಿಮಗೆ ಡೌಟ್ ಇದ್ದರೆ ರಂಜಿತ್ನನ್ನೇ ಡೈರೆಕ್ಟಾಗಿ ಕೇಳಿ ಅಂತ ಅವನಿಗೆ ಕಾಲ್ ಮಾಡಿ ಅಲ್ಲಿಗೆ ಕರೆಸಿದ್ಲು. ಅವನು ಕೂಡ ಇದನ್ನೇ ಹೇಳಿದ. ಅವನ ಜೊತೆ ಮಾತನಾಡಿದಾಗ ನನಗೆ ಕ್ಲಾರಿಟಿ ಸಿಕ್ಕಿತು. ನೀನು ಅವನ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೀಯಾ ಅನ್ನೋದು ನನಗೆ ತಿಳಿಯಿತು. ಹಾಗಾಗಿ ನಾನೇ ರಂಜಿತ್ಗೆ ಹೇಳಿ ಅವನನ್ನು ನಿನ್ನಿಂದ ದೂರ ಇಟ್ಟೆ.
ನಂತರ ಸೀದಾ ಬಂದು ನಿಮ್ಮ ಅಪ್ಪನ ಬಳಿ ನಾನು ನಿನ್ನನ್ನು ಇಷ್ಟಪಡುವುದಾಗಿ ನಮ್ಮಿಬ್ಬರ ಮದುವೆ ಮಾಡಿಕೊಡಿ ಅಂತ ಕೇಳಿಕೊಂಡೆ. ಅವರು ನನ್ನ ಹತ್ರ ಬೇರೆ ಏನೂ ಕೇಳದೆ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ನಿನ್ನ ಮದುವೆ ಫಿಕ್ಸ್ ಮಾಡಿದರು. ಇಷ್ಟೇ ಮಾಯಾ ಸತ್ಯ. ಇವತ್ತು ನಿನಗೆ ಎಲ್ಲ ಪ್ರಶ್ನೆಗೆ ಉತ್ತರ ಸಿಕ್ತು ಅಂದುಕೊಂಡಿದ್ದೇನೆ. ಇಷ್ಟು ಹೊತ್ತು ಎಲ್ಲವನ್ನು ಕೇಳಿದ ಮಾಯಾಳ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಎದ್ದು ಹೋಗಿ ರಂಜಿತ್ನ ಎದುರು ನಿಂತು ಅಳುತ್ತಾ, ಫ್ರೆಂಡ್ಶಿಪ್ ಮತ್ತು ಪ್ರೀತಿಗೆ ಇರುವ ವ್ಯತ್ಯಾಸ ಗೊತ್ತಿಲ್ಲದೆ ತಪ್ಪಾಗಿ ತಿಳಿದು ಇಷ್ಟೆಲ್ಲ ಗೊಂದಲ ಕ್ರಿಯೇಟ್ ಮಾಡಿದೆ, ತಪ್ಪಾಯಿತು ಕ್ಷಮಿಸು ಅಂತ ಕೇಳ್ಕೊಂಡಾಗ ಅವನು, it's okay ಮಾಯಾ, ಇದೆಲ್ಲ ಆಗೋದು ಸಹಜ, ನಿನಗೆ ಒಳ್ಳೆಯ ಹುಡುಗ ಸಿಕ್ಕಿದ್ದಾರೆ, ನಿನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡುವ ಜೀವದ ಜೊತೆ ಬದುಕುವ ಅವಕಾಶ ಎಲ್ರಿಗೂ ಸಿಗಲ್ಲ, ಆದರೆ ನಿನಗೆ ಸಿಕ್ಕಿದೆ. ಸಂತೋಷ್ನ ಜೊತೆ ನನ್ನ ಬೆಸ್ಟಿ ಜೀವನ ಮಾಡುವುದನ್ನು ನಾನು ನೋಡಬೇಕು ಅಂತ ಹೇಳಿದಾಗ ಮಾಯಾಳಿಗೆ ಖುಷಿಯಾಯಿತು. ಪರಸ್ಪರ ಎರಡೂ ಜೋಡಿಗಳು ವಿಶ್ ಮಾಡಿ ಮನೆಗೆ ಹೊರಟರು. ಕಾರಿನಲ್ಲಿ ಬರುವಾಗ ಸಂತೋಷ್, ನಿನ್ನ ಡೌಟ್ ಎಲ್ಲ ಕ್ಲಿಯರ್ ಆಯ್ತಾ ಅಂದಾಗ, ಸಾರಿ ಸಂತೋಷ್, ನಾನು ಎಲ್ಲ ತಪ್ಪಾಗಿ ತಿಳಿದು ಏನೇನೋ ಆಗೋಯ್ತು ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದಾಗ, ಹಳೆಯದೆಲ್ಲ ಬಿಡು ಮಾಯಾ, ತಪ್ಪಾಗೋದು ಸಹಜ, ಮತ್ತೆ ಮತ್ತೆ ಅದನ್ನೇ ಯೋಚನೆ ಮಾಡಬೇಡ. ಮಾಯಾ ಹ್ಞೂ ಎಂದು ಎಲ್ಲದಕ್ಕೂ thanks ಅಂದ್ಲು. ಸಂತೋಷ್, ಎಲ್ಲದಕ್ಕೂ ಅಂದರೆ ಯಾವುದಕ್ಕೆ ಅಂತ ಹೇಳಿ ಕಣ್ಣು ಹೊಡಿತಾರೆ. ಮಾಯಾ ಏನೂ ಮಾತನಾಡದೆ ಸುಮ್ಮನಾದ್ಲು. ಅವಳಿಗೆ ಮನಸ್ಸಿನಲ್ಲಿ ಸಂತೋಷ್ಗೆ ನನ್ನ ಇಷ್ಟ ಕಷ್ಟ ಎಲ್ಲ ಗೊತ್ತು, ಆದರೆ ನಾನು ಅವರನ್ನು ತಪ್ಪಾಗಿ ತಿಳಿದೆ ಅಂತ ಮನಸ್ಸಿನಲ್ಲಿ ಕೊರಗ್ತಾ ಇದ್ಲು. ಮರುದಿನ ಬೆಳಿಗ್ಗೆ ಸಂತೋಷ್ ಗಾಢವಾದ ನಿದ್ರೆಯಲ್ಲಿದ್ದ. ಮಾಯಾಳಿಗೆ ಅವನನ್ನು ಎಚ್ಚರ ಮಾಡೋಕೆ ಇಷ್ಟ ಆಗಲಿಲ್ಲ. ನಿಧಾನಕ್ಕೆ ಅವನ ತಲೆ ಕೂದಲು ನೇವರಿಸಿ ಹಣೆಗೆ ಸಿಹಿ ಮುತ್ತನ್ನಿಟ್ಲು. ಸಂತೋಷ್ ದಡಕ್ಕನೆ ಎದ್ದು ಕೂತು ಕಣ್ಕಣ್ಬಿಟ್ಟ. ಅಲ್ಲಿಂದ ತಪ್ಪಿಸಲು ನೋಡಿದಾಗ ಅವನು ಮಾಯಾಳನ್ನು ಎಳೆದು, ನನಗೆ ತಗೊಂಡ ಅಭ್ಯಾಸ ಮಾತ್ರ ಅಲ್ಲ, ಕೊಟ್ಟು ಗೊತ್ತು, ನಿಂತರ ಅಲ್ಲ ಅಂತ ಹೇಳಿ ಮಾಯಾಳ ಹಣೆಗೆ ಮುತ್ತನ್ನಿಟ್ಟ. ನಾಚಿ ನೀರಾದ ಮಾಯಾ ರೂಮ್ನಿಂದ ಹೊರಬಂದ್ಲು. ಅಲ್ಲಿಂದ ಅವನ ಸಂಸಾರದ ನೌಕೆ ಸುಖವಾಗಿ ಸಾಗಿತು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.